ನಮ್ಮ ಜೊತೆ ಇದೆ ಒಬೆನ್ ಎಲೆಕ್ಟ್ರಿಕ್ನ rorr EZ. Oben ಅವ್ರದ್ದು ಆಲ್ರೆಡಿ ಒಂದು ರಾರ್ ಮಾಡೆಲ್ ಇತ್ತು. ಪ್ಯೂರ್ಲಿ ಸಿಟಿ ಬೇಸ್ಡ್ ವೆಹಿಕಲ್ ಇದು. ಮಳೆ ಬಿಸಿಲು ಎಲ್ಲ ಬರ್ತಾ ಇದೆ. ಈ ಚೇಂಜಿಂಗ್ ವೆದರಲ್ಲಿ ಇವತ್ತು ನಾವು ಈ ವಿಡಿಯೋನ ಮಾಡ್ತಾ ಇದ್ದೀವಿ ಗಾಡಿದು. ಸ್ಕೂಟರ್ ಸೆಗ್ಮೆಂಟ್ಗೆ ಅವ್ರು ಇನ್ನೂ ಇಳಿದಿಲ್ಲ, ಶುರು ಮಾಡಿರೋದೇ ಅವರು ಬೈಕ್ ಸೆಗ್ಮೆಂಟಿಂದ. ಸ್ಕೂಟರ್ ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡಲ್ಲೂ ಸಿಗ್ತಾ ಇದೆ, ಬಟ್ ಬೈಕ್ ಲವರ್ಸ್ ಆಗಿ ಸ್ಕೂಟರ್ನ ಅಷ್ಟಾಗಿ ಎಷ್ಟೋ ಜನ ಪ್ರಿಫರ್ ಮಾಡಲ್ಲ. ಸೌಂಡ್ ಚೆನ್ನಾಗಿದೆ, ಅದಕ್ಕೆ ಕಾರಣ ಏನೇನು ಬರುತ್ತೆ, ಒಂದು ಚಿಕ್ಕ ಟೈರ್ಗಳು, ಆಮೇಲೆ ಸಸ್ಪೆನ್ಷನು, ಗುಂಡಿ ಎಲ್ಲ ಇಳಿಸುವಾಗ ದಡ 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 ಹೊಡೆದು ಬೆನ್ನೆಲ್ಲ ನೋವು ಬಂದೋಗುತ್ತೆ ಸ್ಕೂಟರು. ಈ ಸ್ಕೂಟರಲ್ಲಿ ಓಡಾಡೋರ್ಗು ಬೈಕಲ್ಲಿ ಓಡಾಡೋರ್ಗು ಎರಡರಲ್ಲೂ ಓಡಾಡಿರೋರ್ಗೆ ಆ ಡಿಫ್ರೆನ್ಸ್ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ಅದೇ ಕಾನ್ಸೆಪ್ಟ್ ಅಂತೆ ಅವ್ರಿಗೆ, ಎಲೆಕ್ಟ್ರಿಕಲ್ಲಿ ಬೈಕು, ಒಂದೊಳ್ಳೆ ಬೈಕು ಒಂದೊಳ್ಳೆ ಪ್ರೈಸಲ್ಲಿ ಕೊಡಬೇಕು ಅಂತೇಳಿ ಈ ಗಾಡಿನ ಲಾಂಚ್ ಮಾಡ್ತಿದ್ದಾರೆ. ಒಳ್ಳೆ ಲೊಕೇಶನ್ನು ಜೊತೆಗೆ ಒಂದೊಳ್ಳೆ ಗಾಡಿ. ಫ್ರಂಟಲ್ಲಿ ಫುಲ್ಲಿ LED head lamp ಸಿಗ್ತಾ ಇದೆ ನಿಮಗೆ. So high beam low beam ನೋಡ್ತಾ ಇದ್ದೀರಾ. ಒಳ್ಳೆ ಫ್ಯಾಕ್ಟರ್ ಅಂತಂದ್ರೆ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಬೈಬ್ರೆ ಕ್ಯಾಲಿಪರ್ ಸಿಗ್ತಾ ಇದೆ, ನೀವು ನೋಡ್ತಾ ಇದ್ದೀರಾ ಅಲ್ಲಿ. UBA ಅಂತಂದ್ರೆ ಯೂನಿಫೈಡ್ ಬ್ರೇಕ್ ಅಸಿಸ್ಟ್. ನಮ್ಮ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಯಾವ ತರ ವರ್ಕ್ ಆಗುತ್ತೋ ಸಿಮಿಲರ್ ಟೆಕ್ನಾಲಜಿ ಇಂಟ್ರಡ್ಯೂಸ್ ಆಗಿದೆ. ಫ್ರಂಟಲ್ಲಿ ನಿಮಗೆ ಟೈರ್ ಬಂದು 180 17 17 ಇಂಚ್ ವೀಲ್ ಫ್ರಂಟಲ್ಲಿ ಸಿಗ್ತಾ ಇದೆ. ಬೈಬ್ರೆ ಕ್ಯಾಲಿಪರ್ಸ್ ಜೊತೆಗೆ ಒಂದು ಡಿಸ್ಕ್ ಬ್ರೇಕ್ ಇದೆ ಹಿಂದೆಗಡೆ ಕೂಡ. ಆಮೇಲೆ 130 ಸೆಕ್ಷನ್ ಟೈರು 17 ಇಂಚ್ದು. ಈ ಗಾಡಿಲಿ ಕಾಲಿಗೇನು ಕೆಲಸನೇ ಇಲ್ಲ ಗುರು, ಎರಡು ಕೈಗೇನೆ, ಎರಡು ಸೈಡು ಕ್ಲಚ್ ಅನ್ಕೊಂಬಿಟ್ಟು ಕನ್ಫ್ಯೂಸ್ ಆಗ್ಬಿಟ್ಟಿರಾ. ಈ ಕಡೆನೂ ಬ್ರೇಕೆ, ಈ ಕಡೆನೂ ಬ್ರೇಕೆ, ಫ್ರಂಟು ಬ್ಯಾಕು ಬ್ರೇಕು. ಬ್ರೇಕ್ಸ್ ಮಾತ್ರ ಸಕ್ಕ ಶಾರ್ಪ್ ಆಗಿದೆ. ಕಾಲಲ್ಲಿ ಬ್ರೇಕ್ ಹೊಡೆದು ಹೊಡೆದು ಅಭ್ಯಾಸ ಆಗ್ಬಿಟ್ಟು ಒಂದ್ಸತಿ ಕಾಲು ಆ ಕಡೆ ಬ್ರೇಕ್ ಒತ್ತಣ ಅಂತ ಹೋಗುತ್ತೆ. ಬಟ್ ಇದಕ್ಕೆ ಅಡಾಪ್ಟ್ ಆಗಬೇಕು. ಜಸ್ಟ್ ಲೈಕ್ ನಾವು ಯಾವ ಥರ ಈಗ ಎಲೆಕ್ಟ್ರಿಕ್ಕಿಗೆ ಅಡಾಪ್ಟ್ ಆಗಲೇಬೇಕು ಅನ್ನೋ ಪರಿಸ್ಥಿತಿ ಬರ್ತಾ ಇದೆ. ಎಲೆಕ್ಟ್ರಿಕ್ ನಮ್ಮ ಫ್ಯೂಚರ್ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಯಾವುದು ಬೆಟರು ಏನು ಅನ್ನೋದು ನಮ್ಮ ಕೈಯಲ್ಲಿದೆ ಚೂಸ್ ಮಾಡ್ಕೊಡೋದು. ಈ ಗಾಡಿಲಿ ನಿಮಗೆ ಮೋನೋಶಾಕ್ ಸಸ್ಪೆನ್ಷನ್ ಹಿಂದೆಗಡೆ ಸಿಗ್ತಾ ಇದೆ. ಸಾಫ್ಟ್ನೆಸ್ ನ ಅಡ್ಜಸ್ಟಬಲ್ ಮಾಡ್ಕೋಬೋದಂತೆ. ಫ್ರಂಟ್ ಅಲ್ಲಿ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಈ ರೈಡಿಂಗ್ ಟ್ರಯಾಂಗಲ್, ರೈಡಿಂಗ್ ಪೋಸ್ಚರ್ ಇದೆಯಲ್ಲ, ಅದೊಂಥರ ಕಮಿಟೆಡ್ ಆಗಿದೆ. ನಮಗೆ ಒಂದು ಸ್ಪೀಡಲ್ಲಿದ್ರೂ ಕಾನ್ಫಿಡೆನ್ಸ್ ಸಿಗುತ್ತೆ. ಸೊ ಅದಕ್ಕೆ ಈ ಡಿಸೈನ್ ಎಲ್ಲ ನೋಡಿಕೊಂಡು ಮಾಡಿರ್ತಾರೆ. ಸೊ ಅಷ್ಟು ಈಸಿ ಅಲ್ಲ ಈ ಡಿಸೈನ್ಗಳನ್ನ ಹೆಂಗೆ ಬೇಕೋ ಹಂಗೆ ಮಾಡ್ಕೊಬಿಟ್ಟು ಗಾಡಿಗಳು ಬಿಟ್ಬಿಡೋದು. ಫುಲ್ಲಿ ಅಪ್ರೈಟ್ ಪೊಸಿಷನ್ ಅಂತ ನಾನು ಹೇಳಲ್ಲ, ಇದು ಸ್ವಲ್ಪ ಸ್ಪೋರ್ಟಿಯರ್ ಆಗಿದೆ. ಸ್ವಲ್ಪ ಕಾಲು ಹಿಂದೆಗಡೆ ಬರುತ್ತೆ. ಆಲ್ಮೋಸ್ಟ್ ಎಲ್ಲಾನು ಈ ಗಾಡೀಲಿ LED setup ಇರೋದು. ಇಲ್ಲಿ ಇಂಡಿಕೇಟರ್ ಕೂಡ, ಈ ಫಿನಿಶ್ ತುಂಬಾ ಇಷ್ಟ ಆಯಿತು ನನಗೆ. ರೇರ್ ಕೂಡ ನಿಮಗೆ LED tail lamp ಸಿಗ್ತಾ ಇದೆ. ಓವರ್ ಆಲ್ ಡಿಸೈನ್ ಏನಿದೆಲ್ಲ ಈ ಗಾಡಿ ಆಲ್ಮೋಸ್ಟ್ ಸ್ಟ್ರೀಟ್ ಫೈಟರ್ ಲುಕ್ ಇದೆ. ಹಾ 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 ಹಾ, ಈ ಥರ ರೋಡ್ ಇದ್ಬಿಟ್ರೆ ಏನು ಮಸ್ತಾಗಿರ್ತದಲ್ವಾ.
ಸ್ಟಾಪಿಂಗ್ ಕೂಡ ಚೆನ್ನಾಗಿದೆ. ಟಚ್ ಆಗುತ್ತಾ? ಇಲ್ಲ, ದೊಡ್ಡ ಹಂಪು ಕೂಡ ಟಚ್ ಆಗ್ತಾ ಇಲ್ಲ.
ಒಬೆನ್ ಅಂತ ಬರ್ದಿದೆ. ಈ ಕಡೆ ಸೈಡಲ್ಲಿ ನೀವು ರಾರ್ ಅಂತ ಬರ್ದಿರೋದು ನೋಡ್ಬೋದು. ಕೀಗೆ ಜಾಗ ಇಲ್ಲಿದೆ. ಇದರಲ್ಲಿ 7 ಇಂಚ್ ಕಲರ್ ಡಿಸ್ಪ್ಲೇ ಬರುತ್ತೆ. ಇನ್ಫಾರ್ಮೇಷನ್ನು, ರೇಂಜು, ಓಡೋಮೀಟರು, ಟೈಮಿಂಗ್ ಸಿಗ್ತಾ ಇದೆ. ಸೊ ಬ್ಯಾಟ್ರಿ ಎಷ್ಟಿದೆ ಇನ್ನೂ ಬ್ಯಾಟ್ರಿ ಲೆವೆಲ್ ಇಂಡಿಕೇಶನ್ ಕೂಡ ಸಿಗ್ತಾ ಇದೆ. ಸೊ ಎಷ್ಟು ಸ್ಪೀಡಲ್ಲಿ ನೀವು ಗಾಡಿ ಓಡಿಸ್ತಾ ಇದ್ದೀರಾ, ಒಬೆನ್ ಅನ್ನೋ ಬ್ರ್ಯಾಂಡಿಂಗು.
ಸಿಟಿ ಮೋಡ್ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ಸೆಕೆಂಡಿಗೆ ಹ್ಯಾವೋಕ್.
ಜೊತೆಗೆ ಸೈಡ್ ಸ್ಟ್ಯಾಂಡ್ ಹಾಕಿದ್ದೀರಾ, ನ್ಯೂಟ್ರಲಲ್ಲಿದೆ. GPS, geo fencing, theft protection ಹಾಗೂ DAS system ಕೂಡ ಇದರಲ್ಲಿದೆ ಫಾರ್ ಸೆಕ್ಯೂರಿಟಿಗೆ.
ನಾವಿವತ್ತು ಎತ್ಕೊಂಡಿರೋ ಗಾಡಿ ಟಾಪ್ ವೇರಿಯಂಟ್. ನನ್ನ ಪ್ರಕಾರ city mode is the best. Almost 65 speed ಸಿಗ್ತಾ ಇದೆ ನಿಮಗೆ ಟಾಪ್ ಸ್ಪೀಡು ಸಿಟಿ ಮೋಡಲ್ಲಿ. ಈಕೋ ಮೋಡಲ್ಲಿ ನಿಮಗೆ ಆಲ್ಮೋಸ್ಟ್ 40. ನೋಡಿ, ಇದೇ ನಾನು ಹೇಳಿದ್ದು. ಈ ಥರ ಬಂದಾಗ ಸ್ಕೂಟರ್ಗಳಲ್ಲಿ ಹ್ಯಾಂಡಲ್ ಮಾಡೋದಕ್ಕಾಗಲ್ಲ, ಬಟ್ ಬೈಕ್ ಈಸಿಲಿ ಹ್ಯಾಂಡಲ್ ಮಾಡಿಬಿಡ್ತದೆ.
ಗಾಡಿ ಓಡಿಸುವಾಗ ಡಿಸ್ಪ್ಲೇಲಿ ಏನು ರೇಂಜ್ ಕಾಣಿಸ್ತಾ ಇದೆಯಲ್ಲ, ಅದು ಅಕ್ಯುರೇಟ್ ಆಗಿದೆ.
ಇದು ಆಲ್ಮೋಸ್ಟ್ 95 to 100 reach ಆಗ್ತಾ ಇದೆ ಟಾಪ್ ಸ್ಪೀಡು.
ವರ್ಷನ್ಸ್ ಬಗ್ಗೆ ಮಾತಾಡಿದೆ, ಬ್ಯಾಟ್ರಿ ಚೇಂಜಸ್ ಆಗ್ತಾ ಹೋಗುತ್ತೆ. ಇದು ನಾವಿವತ್ತು ಓಡಿಸ್ತಾ ಇರೋದು ಟಾಪ್ ವೇರಿಯಂಟ್ ಅಂತ ಕೂಡ ಹೇಳಿದ್ದೀನಿ. ಹೆಂಗ್ ಟಾಪ್ ವೇರಿಯಂಟ್ ಆಗುತ್ತೆ? 4.4 kWh battery ಸಿಗ್ತಾ ಇದೆ ಇದರಲ್ಲಿ. ಮಿಡ್ ವೇರಿಯಂಟಲ್ಲಿ 3.4 kWh ಸಿಗುತ್ತೆ. ಲೋಯರ್ ಸೆಗ್ಮೆಂಟ್ ಏನಿದೆ ಈ ಗಾಡೀಲಿ, ಅದರಲ್ಲಿ ನಿಮಗೆ 2.6 kWh battery ಸಿಗುತ್ತೆ. ಇಲ್ಲಿ ಚಿಕ್ಕದೊಂದು ಸ್ಟೋರೇಜ್ ಸಿಗುತ್ತೆ. ಈ ಸ್ಟೋರೇಜಲ್ಲಿ ನಿಮ್ಮ ಫೋನ್, ವ್ಯಾಲೆಟ್, ಇನ್ನೂ ಚಿಕ್ಕ ಐಟಮ್ಸ್ಗಳು ಏನು ಬೇಕಾದ್ರೂ ಒಳಗಡೆ ತನಕ ಇಟ್ಕೋಬೋದು. ಜೊತೆಗೆ ಚಾರ್ಜಿಂಗ್ ಪಾಯಿಂಟ್ ಕೂಡ ನೀವು ಇಲ್ಲಿ ನೋಡ್ತಾ ಇದ್ರೆ ಇಲ್ಲೇ ಸಿಗುತ್ತೆ. ಇದೇನಪ್ಪ ಅಂತಂದರೆ, ಇದನ್ನು ಎಳೆದ್ರೆ, ಹಿಂಗೆ ಎಳೆದ್ರೆ ಇಲ್ಲಿ ಸೀಟ್ ಓಪನ್ ಆಗುತ್ತೆ. ಜೊತೆಗೆ ನಿಮಗೆ ಇಲ್ಲಿ ಒಂದು ಸ್ಟೋರೇಜ್ ಸಿಗ್ತಾ ಇದೆ. ನಿಮ್ಮ ಐಟಮ್ಸ್ಗಳನ್ನ ಇಲ್ಲಿ ಕೂಡ ಇಟ್ಕೋಬೋದು. ಸೊ ಚಾರ್ಜರ್ ಮನೇಲಿಟ್ಟು ಬೇಕಾದರೆ ನೀವು ಅಲ್ಲಿ ಏನು ಬೇಕಾದರೂ ಇಟ್ಕೋಬೋದು. ಚಾರ್ಜರ್ನ ತೆಗ್ಬಿಟ್ಟು ನೋಡೋಣ. ಇದೇನು ಕವರ್ ಇದೆ, ವಿತ್ ಕವರ್ ನಿಮಗೆ ಚಾರ್ಜರ್ ಕೊಡ್ತಾ ಇದ್ದಾರೆ. ಸೊ ಸ್ಟ್ಯಾಂಡರ್ಡ್ ಚಾರ್ಜರ್ ಇದು. ಚಿಕ್ಕ ಚಾರ್ಜರ್ ಪಿನ್ ಏನಿದೆಯಲ್ಲ, ಇದನ್ನು ಇಲ್ಲಿ ಒಳಗಡೆ ಕನೆಕ್ಟ್ ಮಾಡಿ ಚಾರ್ಜಿಂಗ್ ಮಾಡಬೇಕು. ಈ ಗಾಡಿ ಹೆಂಗಪ್ಪ ಓಡ್ತಾ ಇದೆ ಅಂತ ಹೇಳಿದ್ರೆ, ಚೈನ್ ಎಲ್ಲ ಇಲ್ಲ. ಸೊ ಬೆಲ್ಟ್ ಡ್ರಿವನ್ ಇದು. ಇನ್ನೊಂದೇನು ಒಳ್ಳೆ ವಿಚಾರ ಅಂತಂದರೆ, LFP ಅನ್ನೋ ಟೆಕ್ನಾಲಜಿ ಹೊಸದೇನಲ್ಲ ಮಾರ್ಕೆಟಿಗೆ. ಬೈಕ್ ಸೆಗ್ಮೆಂಟಲ್ಲಿ ಯಾವುದು LFP ಬ್ಯಾಟ್ರಿಗಳನ್ನ ಯೂಸ್ ಮಾಡ್ತಾ ಇರಲ್ಲ. ಸೊ LFP battery ಇವಾಗ ಬೈಕ್ಗೆ ಸಿಗ್ತಾ ಇದೆ ಒಬೆನ್ ಕಡೆಯಿಂದ, ಅದು ರಾರ್ ಈಸಿಲಿ. ಇದರಲ್ಲಿರೋ ಲೋಯರ್ ವರ್ಷನ್ ಏನಿದೆ, ಅದರಲ್ಲಿ ಫಾಸ್ಟ್ ಚಾರ್ಜಿಂಗ್ ಬಳಸಿ 0 to 80% 45 ಮಿನಿಟ್ಸಲ್ಲಿ ಚಾರ್ಜ್ ಆಗುತ್ತೆ. ಈ ವೇರಿಯಂಟ್ ಏನಿದೆ ಹೈಯರ್ ವರ್ಷನ್, ಅದು 2 ಅವರ್ಸ್ ಬೇಕಾಗುತ್ತೆ. LFP ಟೆಕ್ನಾಲಜಿಯಿಂದ ಏನಾಗುತ್ತೆ, 50% ಹೈಯರ್ ಟೆಂಪರೇಚರ್ ರೆಸಿಸ್ಟೆನ್ಸ್ ಸಿಗುತ್ತೆ ಕಂಪೇರ್ ಟು ನಾರ್ಮಲ್ ಬ್ಯಾಟ್ರೀಸ್. ಜೊತೆಗೆ 2 ಟೈಮ್ಸ್ ಲಾಂಗರ್ ಬ್ಯಾಟ್ರಿ ಲೈಫ್ ಸಿಗುತ್ತೆ ಇದಕ್ಕೆ.
ಯಾರಿಗೆ ಬೈಕ್ ಬೇಕು, ನನಗೆ ಕ್ಲಚ್ ಹೊಡೆದು ಹೊಡೆದು, ಬ್ರೇಕ್ ಹೊಡೆದು ಹೊಡೆದು, ಆ ಸಿಟಿ ಒಳಗಡೆ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಗಾಡಿ ಹೀಟ್ನ ತಡೆಯೋಕ್ಕಾಗದೆ ಸೊ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತಂದರೆ ಒಂದು ಬೆಟರ್ ಸೊಲ್ಯೂಷನ್ ಆಗಿ ವರ್ಕ್ ಆಗುತ್ತೆ ಈ ಗಾಡಿ.
ಎಲೆಕ್ಟ್ರಿಕ್ ಗಾಡಿಗಳು ಅಂದ ತಕ್ಷಣ ಸ್ವಲ್ಪ ಆಚೆ ಈಚೆ ಯೋಚನೆ ಮಾಡ್ತಾರೆ, ಹೆಂಗಪ್ಪ ಮೇಂಟೆನೆನ್ಸು, ಈಗೇನೋ ಚೆನ್ನಾಗಿರುತ್ತೆ, ಮುಂದೆ ಹೆಂಗೆ ಅಂತ. ಅದಕ್ಕೆ ಏನು ಮಾಡಿದ್ದಾರೆ, 3 years 50,000 ಕಿಲೋಮೀಟರ್ಸ್ಗೆ ವಾರಂಟಿ ಕೊಟ್ಟಿದ್ದಾರೆ ಸ್ಟ್ಯಾಂಡರ್ಡ್ ಆಗಿ. ಅದನ್ನು ನೀವು ಎಕ್ಸ್ಟೆಂಡ್ ಕೂಡ ಮಾಡ್ಕೋಬೋದು 5 years 75,000ವರೆಗೂ. ಇವತ್ತಿನ ಎಂಟೈರ್ ದಿನ ನಾನು ಒಬೆನ್ ಜೊತೆ ಕಳೆದೆ. ಸಿಟಿಲಿ ಸುತ್ತಾಡಿದ್ದೀವಿ, ಹೊರಗಡೆ ಸುತ್ತಾಡಿದ್ದೀವಿ.
I think ಎಲ್ಲ ಕಂಡೀಷನಲ್ಲೂ ನಾವು ಈ ಗಾಡಿನ ಓಡಿಸ್ಬಿಟ್ವಿ. ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ ನೀರಲ್ಲಿ, ಇನ್ನೊಂದು ಕಡೆ ಚಳಿ. ಸೊ ಎಲ್ಲನೂ ಕವರ್ ಆಗೋಯ್ತು.
ಕೊಡ್ತಾ ಇರೋ ಪ್ರೈಸಿಗೆ ಆಲ್ಮೋಸ್ಟ್ ex-showroom 89,999 ರುಪೀಸಿಗೆ ನನ್ನ ಪ್ರಕಾರ ಫಿಟ್ ಆ್ಯಂಡ್ ಫಿನಿಶ್ ಅದಕ್ಕೆ ವರ್ತ್ ಅಂತ ಅನ್ಸುತ್ತೆ. ಕರೆಂಟ್ಲಿ ನಮ್ಮ bengaluru ಲ್ಲಿ 4 ಶೋರೂಮ್ಸ್ ಒಬೆಂದು ಅವೈಲೇಬಲ್ ಇದೆ. ನೀವು ಎಲ್ಲಿ ಬೇಕಾದರೂ ಟೆಸ್ಟ್ ರೈಡ್ನ ಈ ಗಾಡಿ ಮಾಡ್ಬೋದು. ಟೆಸ್ಟ್ ರೈಡ್ ಮಾಡಿದ್ಮೇಲೆ ನಿಮಗೆ ಇಷ್ಟ ಆದರೆ ನೀವು ಆಬ್ವಿಯಸ್ಲಿ 2,999 ರುಪೀಸ್ ಕೊಟ್ಟು ಬುಕ್ಕಿಂಗ್ ಮಾಡ್ಕೋಬೋದು.
ಜೊತೆಗೆ ಕಮಿಂಗ್ ಮಂತ್ಸ್ಗಳಲ್ಲಿ
ಒಬ್ಬೆನ್ ಎಕ್ಸ್ಪೆಕ್ಟೇಷನ್ ಪ್ರಕಾರ 60+ ನ್ಯೂ ಶೋರೂಮ್ಸ್ನ ಓಪನ್ ಮಾಡ್ತಾ ಇದ್ದಾರಂತೆ ಡಿಫ್ರೆಂಟ್ ಸಿಟೀಸ್ಗಳಲ್ಲಿ.
ಇಡೀ ದಿನ ಬೈಕ್ ಓಡಿಸಿದ ಮೇಲೆ ಅನ್ಸಿದ್ದು, bengaluru ಸಿಟಿಗಳಿಗೆ ಈ ಬೈಕ್ ಈಸಿ ಮತ್ತೆ ಅಫೋರ್ಡೆಬಲ್ ಆಗಿದೆ.